ಅಯ್ಯ, ಬೋರ್ನ ನೀರು ಬರತ್ತಾವಲ್ಲ. ಏ ಚಲೋ ಆಯ್ತ, ಬೋರ್ನ ನೀರು ಬರತ್ತಿಲ್ಲ ಅಂತ ಹೇಳಿ ಈ ಹಡ್ಬಿಟ್ಟಾರು ಕೊಡ ಇಟ್ಟು ಎಲ್ಲೇ ಹೋದಂಗ ಕಾಣ್ತಾರ. ಅವ್ರು ಬರ್ಬೋಡ ಬಡ ಬಡ ಅವ್ರು ಕೂಡ ಹಿಂದಕ್ಕೆ ಸರಿಸಿ ನಾನು ಕೂಡ ಮುಂದಿಟ್ಟು ತುಂಬ್ಕೊಂಡು ಹೋಗ್ಬಿಡ್ತೀನಿ. ಏ ಶಾರದಕ್ಕ, ಯಾಕ ನನ್ ಕೊಡ ಯಾಕಿನ್ ಸರ್ಸಾತಿ? ಭಾರಿ ಇದೆಯಲ್ಲ ನೀನು, ನಂದೇ ಕೊಡ ಹಿಂದಿಡಾತಿ. ಇವು ಕೊಡ ನಿನ್ನು ಏನ? ಏ ನಾನು ಮುಂಜಾನೆ ಜಲ್ದಿ ಬಂದು ಕೊಡ ಇಟ್ಟು ಹೋಗಿನವ, ಯಾ ಹಡಿಬಿಟ್ಟಿ ನಾನು ಕೊಡ ಹಿಂದೆ ಸರ್ಸಾಳೇನ? ನೋಡಲ್ಲ, ನನ್ನ ಕೊಡ ಹಿಂದೆ ಹೋಗುದು ಕೊಡ ಮುಂದಿಟ್ಟುಕೊಂಡೆ. ನಾ ಯಾಕೆ ಬಿಡ್ಲಿ, ಮುಂಜಾನೆ ಬಂದು ಪಾಳೆ ಇಟ್ಟು ಹೋಗಿ ನಾನು, ಅದಕ್ಕೆ ಇವು ಕೊಡ ಹಿಂದಕ್ಕೆ ಸರಿಸಿ ನಾನು ಕೊಡ ಇಡಾತಿದ್ದೆ. ಅಯ್ಯೋ ಶಾರದಕ್ಕ, ಇವು ಕೊಡ ನಿನ್ನು ಏನ? ಅಯ್ಯ ನನಗೇನ್ ಗೊತ್ತ, ನಾನು ಮುಂಜಾನೆ ಬಂದು ಪಾಳೆ ಹಚ್ಚಿ ಮುಂದ್ ಕೊಡ ಇಟ್ಟು ಹೋಗಿದ್ದೆ. ಯಾ ಪಿಸರ್ ನನ್ ಕೊಡ ಹಿಂದೆ ಎತ್ತೋಗದಿದ್ಲೇನ, ಅದಕ್ಕ ನಾನು ಈಗ ಬಂದ ನನ್ ಕೊಡ ಮುಂದಿಟ್ಟಿದ್ದೆ. ನಿನ್ನು ಅಂತ ನನಗೆ ಗೊತ್ತಿದ್ದಿಲ್ಲ ಬಿಡವ. ಈ ಕೊಡ ಯಾರ್ದಿದೆ ಕೆಂಪು ಕೊಡ? ಯಾರ್ದ ಕೇಳಕ ಇದನ್ನ ಎತ್ತೋಗದ್ ಕಿಸಿಂದ ನಮ್ ಕೊಡ ಹಚ್ಚೋಳಂ ಶಾರದಕ್ಕ. ಯಾಕ ಸವಿತಾವ, ಹೆಂಗೈತಿ ಮೈಯಾಗ? ನಂದೇ ಕೊಡ ಎತ್ತುಗ್ಯಾತಿ? ಈ ಕೊಡ ನಿಂದೇನ? ಊರ್ದ ಮುಂಜಾನೆ ಬಂದ ಕೊಡ ಇಟ್ಟು ಹೋಗ್ಯಾವಿಲ್ಲಿ, ನಮ್ಮ ಕೊಡ ಒಟ್ಟು ಹಿಂದ್ ಹೋಗದ ನಿನ್ನ ಕೊಡ ತಂದ ಮುಂದಿಟ್ಟಿ. ಬಿಡ್ತೀನ ಬಾ, ನಿನ್ನ ಕೊಡ ಏನ ಎತ್ತೋಗದಿನಿ. ನೋಡ್ ಮತ್ತೆ ಏನಾರ ಹೆಚ್ಚಿ ಮಾತಾಡಿದಂದ್ರ ಕೊಡನ ಮುರಿದೋಗಿತೀನಿ. ಯಾಕ ಯಾಕ ಬಾಳ ಮಾತಾಡತಿಯಲ್ಲ? ಯಾರ್ ಕೊಡ ತಂದ ನಡಬರ್ಕಿಟ್ಟಾರ? ಸೀದಾ ನೋಡ್ ಮಾತಾಡ್ ನೀನು. ಬಾರಿ ಅದೆಯಲ್ಲ ನೀನು. ಮುಂಜಾನೆ ಎದ್ದು ಕೂಡ್ಲೆ ಮತ್ತೆ ಕೊಡ ಇಡಾಕ್ ಬಂದಕಿ ನಾ ಅದೀನಿ ಇಲ್ಲಿ. ನನ್ನ ಮುಂದೆ ನಾಟಕ ಮಾಡಾಕತ್ತೇನ? ಈಗ ಬಂದ ಕೊಡ ತಗೊಂಡು ತಂದಕೇಶಂದ್ರ ಮುಂದಿಡಾತಾಳ. ತೆಗಿ ತೆಗಿ ನೀನ್ ಕೊಡ ತೆಗಿ ಮೊದ್ಲೆ. ನೋಡೆ ಶಾರದಕ್ಕ, ನೋಡ್ ನೋಡೆ ಹೆಂಗ್ ಮಾತಾಡಕತ್ತಾಳ. ಹೇಳಕ್ಕಿಗಿ, ಯಾರ್ ಮೊದ್ಲು ಕೊಡ ತಂದಿಟ್ಟಾರ ಹೇಳಕ್ಕಿಗಿ. ಅಯ್ಯಯ್ಯವ್ವ, ಎದಕ್ ಬಾಯಿ ಮಾಡಾಕತ್ತೀರಿ? ಏನ್ ಎರಡೆರಡು ಕೊಡ ಅದಾವಲ್ಲ, ಹೆಂಗಾದ್ರೂ ನೀರ್ ಬರತ್ತಾವ. ಇಟೊತ್ತಿಗೆ ನೀರೇ ತುಂಬ ಹೊಕ್ಕಿದೆ. ಏನ್ ನೀವ ಬಾಯಿ ಮಾಡ್ಕೋತಿತ್ತೀರಿ? ನೋಡ್ರಲಿ ನೀರ್ ಹಂಗ ಹರಿದ್ ಹೊಂಟಾವ. ಏ ಸರಿ ರೇವ ಸರಿ ರೀ, ನಾ ತುಂಬ್ಕೋತೀನಿ. ಏನೇ ಶಾರದಕ್ಕ ನೀನು? ಬಾರಿ ಇದೆಯಲ್ಲ ನೀನು. ಬರುದ ಈಗ ಬಂದಿ ಬಂದ್ ಕಿಸಿಂದ್ರ ಮುಂದ್ ಕೊಡ ಇಟ್ಟಿನ ಅಂತ ಹೇಳಾಕತ್ತಿಯಲ್ಲ, ಯಾಕ ಶಾರದಕ್ಕ? ನೋಡು ನೋಡು ಹೆಂಗೆ ಜಗಳ ಚಾಲೋ ಐತೆ. ಏನಲೇ ಏನ ನಿಂದೆ? ಈ ಕೊಡ ತಂದಿಟ್ಟಿನಿ ನೋಡಿ ನೀನ, ನಾ ಯಾವ ಕೊಡ ತಂದಿಟ್ಟಿನ ಅಂತೇಳಿ. ಬರುದ ಈಗ ಬಂದಾಳ, ತಂದ್ ನಡಬರ್ ಕೊಡ ಇಟ್ಟು ಕೇಸಂದ್ರ ಮತ್ತೆ ನನಗೆ ಹೇಳ್ತಾಳೆ ಈಗ ಬಂದಿನ ಅಂತ ಹೇಳಿ ಕೇಸಂದ್ರ. ಸುಮ್ಮ ನಿಂದರೆ ನನ್ನ ಕೊಡ ತುಂಬ ಮಟ ಏನಾರ ಹೆಚ್ಚಿಗೆ ಮಾತಾಡಿದಂದ್ರೆ ಚಲೋನೇ ಇರುದಿಲ್ಲ ನೋಡ. ಶಾರದಕ್ಕ ಸುಮ್ಮ ಬಾಯಿ ಮಾಡೋದು ಬೇಡ ಶಾರದಕ್ಕ. ನೋಡಲ್ಲ ಈಕಿ ಹೆಂಗ್ ಡ್ಯಾನ್ಸ್ ಕುಣ್ಯಾಕತ್ತಾಳ. ನಮ್ಮಿಬ್ಬರು ಜಗಳ ನೋಡಿ ಈಕಿ ಖುಷಿ ಆಗಕತ್ತೈತಿ. ನೀ ಸುಮ್ಮ ಬಾಯಿ ಮಾಡಕ್ ಹೋಗ್ಬೇಡ ಶಾರದಕ್ಕ. ನಂದು ಒಂದೇ ಒಂದು ಕೊಡ ಐತಿ, ನಾ ತುಂಬ್ಕೋತೀನಿ. ನಾನು ತುಂಬ್ಕೊಂಡಾಗ ನೀನೇ ತುಂಬ್ಕೋ. ಡ್ಯಾನ್ಸರ ಕುಣಿಲಿ ಏನಾರ ಮಾಡಲಾಕಿ. ನನಗೇನಾರ ಅಂದಾಳ ಏನಕಿ? ಏನೂ ಅಂದಿಲ್ಲ, ತುಂಬ್ಕೋ ಅಂತ ಹೇಳಾಳ. ನನಗೇನು ಗೊತ್ತಿಲ್ಲ, ನಾನು ಕೊಡ ತುಂಬ್ಕೊಳ್ತಾನ ಸುಮ್ಮ ನಿಂದರೆ. ಬೇಕಂದ್ರೆ ನೀನೇ ನಂದಾಗಿ ನೀ ತುಂಬ್ಕೋ, ಸುಮ್ಮ ನನ್ ಜೋಡ ಬಾಯಿ ಮಾಡಕ್ ಹೋಗ್ಬೇಡ. ಅಲ್ಲ ಶಾರದಕ್ಕ, ಹಿರೇ ಮನುಷ್ಯಳ ಯಾಕಡೆ ಮಾತಾಡ್ತಿ? ಬರುದ ಈಗ ಬಂದಿ, ನಾ ಏನ್ ನೋಡಿಲ್ಲತ್ತ ಮಾಡ್ತೀಯೇನ? ನಾ ಇಲ್ಲೇ ಆಕಿ ಯಾರಕಿ ಯಾರು ಆಕಿ? ಆಕಿ ಕವಿತಾರ ಹೊಲ ಐತಲ್ಲ, ಅಲ್ಲಿ ಸೌಂತಿಕಾಯಿ ತೊಗೊಂಡ್ ಬಂದ್ರ ಆಯ್ತತಿ ಹೋಗಿನಿ. ಅಟ್ಟನಗೊಡ್ದ ನೀ ಬಂದ್ ಕೇಶಂದ್ರ ನೀನು ಕೊಡ ನಡಬರಕ ತುರುಕಿ ಕೇಶಂದ್ರ ಈ ಮುಂದಿದ್ದಿ ಕೊಡ ಒಟ್ಟು ಹಿಂದೋಗ್ದಿ, ನಾ ನೋಡಿಲ್ಲ ತೇದಿ. ಏನ? ಕವಿತಾರ ಹೊಲಕ್ಕೆ ಹೋಗಿ ಕೇಶಂದ್ರ ಸೌಂತಿಕಾಯಿ ತುಳುಗ್ ಮಾಡಕ್ ಹೋಗಿ ಹಡಿಬಿಟ್ಟಿ. ತಡಿಯಲೇ ನೀನು ಮಾಡ್ತೀನತ್ತ, ಆಕಿನ ಮುಂದೆ ಹೇಳಿ ನೀನು ಮಾಲ್ಗ ಮಾಡಿಸ್ತೀನಿ. ಅಯ್ಯಯ್ಯ ಶಾರದಕ್ಕ, ಅಯ್ಯವ್ವ ಆಕಿನ ಮುಂದೆ ಹೇಳಕ್ ಹೋಗ್ಬೇಡ ಅಯ್ಯವ್ವ. ನೋಡ ಏನು ತಂದೆ ಇಲ್ಲ ನಾನು. ಅಯ್ಯವ್ವ ಏನು ಹೇಳಕ್ ಹೋಗ್ಬೇಡ, ತುಂಬ್ಕೋ ತುಂಬ್ಕೋ. ನಿಂದಾಗಿಂದ ತುಂಬ್ಕೋತೀನಿ, ತುಂಬ್ಕೋ ನೀನ.
ಹಿಂಗ ಮಗಳ ಸೀದಾ ದಾರಿಗೆ. ಹಾ, ಮಾಡೋದೆಲ್ಲ ಮಾಡಿ ಕೇಸಂದ್ರ ಮತ್ತೆ ನನಗ ಮಾತಾಡಕ್ ಬರ್ತಾಳೆ. ಹಾ, ಅದೇನ ಅಂತಾರಲ್ಲ, ಮಳಿ ಮಳಿ ಮಂಚಿ ಕೆಟ್ಟ ಕಾಲ ಅಂದ್ರ ಮೂರು ಮತ್ತೊಂದು ಅಂದ್ರತ್ತೆ. ಹಂಗಾಯ್ತು ನೋಡು ನಿಂದು. ಹೊಡಿಬಿಟ್ಟಿ ನಿನ್ನ ಚಟ ನನಗೆ ಗೊತ್ತಿಲ್ಲೇನ? ಶಾರದಕ್ಕ, ನಾ ಈಗ ಹೇಳಾಕತ್ತೀನಿ ಶಾರದಕ್ಕ, ನಿಂದಾಗಿನ ನಾನ ತುಂಬ್ಕೊಳಕಿ. ಶಾರದಕ್ಕ, ನಿನ್ನ ನಾನು ಈಗ ಹೇಳಾಕತ್ತೀನಿ, ನಿಂದಾಗಿನ ನಾನ ತುಂಬ್ಕೊಳತೀನಿ. ಕರೆ ಹೇಳ್ಬೇಕಂದ್ರ ನಂದ ಪಾಳೆ ಐತಿ. ಪಾಪ ಏನ ಮನ್ಯಾಗ ಅದು ಕೆಲಸ ಅದಾವ ಅಂತ ಹೇಳನ ನಿನಗ್ ಬಿಟ್ಟಿನಿ, ನಿಂದಾಗಿನ ನಾನ ತುಂಬ್ಕೊಳಕಿ. ಯವ್ವ ತಾಯಿದೇರ, ಯಾರಾರ ತುಂಬ್ಕೋರಿ, ಏನಾರ ಮಾಡ್ರಿ, ನಾನು ಕೊಡ ತುಂಬ್ಕೊಂಡ್ ನಾ ಹೊಕ್ಕಿನಿ. ಆಮ್ಯಾಗ ನೀವ್ ಏನಾರ ಮಾಡ್ಕೋತ ಕುಂದ್ರಿ ಇಲ್ಲಿ. ಅದೇಂಗಕ್ಕೈತೆ ಶಾರದಕ್ಕ? ಹಾ, ಬಾರಿ ಅದಿಯಲ್ಲ ನೀನು. ಕರೆ ಹೇಳ್ಬೇಕಂದ್ರ ನಂದ ಪಾಳೆ ಐತಿ. ಏನ ಹಿರೇ ಮನುಷ್ಯಳದಾಳ, ಎರಡು ಕೊಡ ತುಂಬ್ಕೊಳತ್ತ ಬಿಟ್ರೆ ಮತ್ತೆ ನನಗೆ ಹೇಳ್ತೀಯ ನೀನು? ಏ ಆಗುದಿಲ್ವ ಶಾರದಕ್ಕ, ಆಗುದಿಲ್ಲ. ತೆಗಿ ತೆಗಿ ನೀನು ಕೊಡ, ನಾನೇ ತುಂಬ್ಕೋತೀನಿ ಹಂಗಂದ್ರೆ. ಶಾರದಕ್ಕ, ನಿನಗೂ ಗೊತ್ತಿದ್ದಿದೆ ಮಾದೇ ಶಾರದಕ್ಕ, ನಸಕನ್ಯಾಗ ತಂದು ಕೊಡ ಇಟ್ಟೀನಿ, ನೀ ಕಸ ಹುಡುಗಾಕತ್ತಿದ್ದಿ, ನನ್ನ ನೋಡಿ ಮಾತಾಡ್ಸಿ ಕಳಿಸಿ. ಈಗ ಸುಮ್ಮ ಆಕಿನ ಪರವಾಗಿ ಮಾತಾಡಕ್ ಹೋಗಬೇಡ ಶಾರದಕ್ಕ. ಇಬ್ರು ಜೀವದ ಗೆಳತಿಯರದೇವ್ ನಾವು. ಊರಾಗ ಏನ ಆದ್ರನು ಮೊದ್ಲು ಬಂದ ನಾನು ನಿನಗ ಸುದ್ದಿ ಒಪ್ಪಿಸ್ತೀನಿ ಅಂದ್ರನು ನೀ ಹಿಂಗ ಮಾತಾಡೋದು ತಪ್ಪಕ ಶಾರದಕ್ಕ. ನೀ ನನ್ನ ಪರನೇ ಮಾತಾಡ್ಬೇಕು. ಶಾರದಕ್ಕ, ನಾನು ನಿನಗ ಹೇಳಾತೀನಿ ಶಾರದಕ್ಕ, ಆಕಿನ ಮುಖ ಏನ್ ನೋಡಾಕತಿ? ಹಾ, ನ್ಯಾಯದ ಪರ ನಿಂದ್ರ ಶಾರದಕ್ಕ, ನೀನು ಗೆಳತಿಯರ ಪರ ನಿಂದ್ರಕ್ ಹೋಗಬೇಡ. ಅಲ್ಲಲೇ ಮಂಗ್ಯಾನಂತಕಿನ, ನೀ ನಸಕ್ನಾಗೆ ಕೊಡ ತಂದು ಇಟ್ಟಿರ್ಬೇಕ. ಹಾ, ನಾನು ನಿನ್ನ ಮಾತಾಡ್ಸಿರ್ಬೇಕ. ಆದ್ರೆ ನೀ ಕೊಡ ಇಲ್ಲೇ ತಂದಿಟ್ಟಿ ಅಂತ ಹೇಳಿ ನನಗೆ ಕನಸು ಬಿದ್ದಿತ್ತೇನೆ? ಹಾ, ಕೊಡ ತಗೊಂಡ್ ಬಂದ ಕೇಸಂದ್ರೆ ಯಾರ ಮನಿ ಮುಂದರ ಹೋಗಿ ಮಾತು ಹೇಳ್ಕೋತ ನಿಂತಿದ್ದೆ ಅಂದ್ರೆ, ಹಾ, ಟ್ರೈ ಹಾಕಿ ತಂದು ಕೊಡ ಹಚ್ಚಿದ್ಲಂದ್ರೆ ಅದೆಲ್ಲ ನನಗೇನಾರ ಗೊತ್ತೈತೇನೆ? ಏ, ನಂದಾಗಿನ ಆಕಿನೇ ತುಂಬ್ಕೊಳ್ಳಿ, ಆಕಿಂದಾಗಿನ್ ಬೇಕಂದ್ರೆ ನೀ ತುಂಬ್ಕೋ. ಅಲ್ಲ ಶಾರದಕ್ಕ, ಏನ್ ಮಾತಾಡ್ತೀನಿ ನೀನು? ಅಂತ ಮುಂಜಾನೆ ಯಾರು ಮಾತಾಡಕ್ ಸಿಕ್ತಿರ್ಬೇಕೇನ ನನಗ? ಏನವ ನೀನ? ನಾನ ಕೊಡ ತಂದಿಟ್ಟಕ್ಕಿದ್ದೀನಿ. ಶಾರದಕ್ಕ, ನೀ ಸುಮ್ಮ ಆಕಿನ ಪರ ಮಾತಾಡಕ್ ಹೋಗಬೇಡ ಶಾರದಕ್ಕ. ಮೊದ್ಲೇ ಆಕಿ ನನಗೆ ಎಟ್ಟ ಅಸಹ್ಯ ಮಾಡತ್ತಾಳ ಗೊತ್ತೇನು? ಊರಾಗಿನ ಸುದ್ದಿ ಎಲ್ಲ ಮೊದ್ಲು ನನಗೆ ಗೊತ್ತಾಕಿದ್ದು, ಈಗ ನನಗಿಂತ ಮೊದ್ಲು ಅಕ್ಕಿ ತಿಳ್ಕೊಳಕತ್ತಾಳ. ಅದ ನನ್ನ ಮನಸ್ಸಿಗೆ ಎಟ್ಟು ಕೆಟ್ಟಾಗೈತಿ. ನೀ ಇಲ್ಲಿನೂ ಸೋಲ್ಸಕ್ ಹೋಗ್ಬೇಡ ನೋಡವ ಶಾರದಕ್ಕ. ಮಂಗೇನಂತಕಿನ ಮಂದಿ ಉಸಾಬರಿ ತಗೊಂಡು ಏನ್ ಮಾಡಾಕದಿ? ಊರಾಗಿನ ಸುದ್ದಿಕಿ ಗೊತ್ತಾಗಬೇಕತ್ತ. ಸುಮ್ಮ ಬಾಯಿ ಮುಚ್ಕೊಂಡು ನಿಂದ್ರೆ ಇಬ್ರು ಬಾಳ್ ಶಾನ್ಯರದಿರಿ. ನಾ ತುಂಬ್ಕೊಂಡು ಹೊಕ್ಕಿನಿ, ಆಮೇಲೆ ಏನಾರ ಮಾಡ್ಕೊಳ್ಳಿ. ನೋಡ್ರಲ್ಲಿ ನೀರ್ ಎಟ್ಟೊತ್ತೈತ್ ಹರಿಯಾಕತ್ತಾವು. ಇಟ್ಟೊತ್ತಿ ನನ್ನ ಕೊಡ ತುಂಬ ಹೊತ್ತಿದ್ದು. ನಿಮ್ಮ ಜೋಡ ಮಾತಾಡ್ಕೋತ ನಿಂತಿನಲ್ಲ, ನನಗ್ ಬುದ್ಧಿಲ್ಲ. ಏನಾರ ಮಾಡ್ಕೊಂಡ್ ಸಾಯರ್ ನೀವು ಇಲ್ಲೇ. ಆಯ್ತವ್ರ ಸವಿತಾ, ಹೇಳಿನಿ, ನಂದಾಗಿ ನೀನೇ ತುಂಬ್ಕೊ. ಏನೇ ಶಾರದಕ್ಕ, ಏನ್ ಹೇಳ್ತಿ? ಹಾ ಹಾ, ನಿನ್ನ ಮಾತನ್ನ ಕೇಳ್ತೀನಂತ ಮಾಡಿ ಏನ? ಹಾ, ನಿಂದಟ್ ಕೊಡ ನೀ ತುಂಬ್ಕೊಂಡು ಹೋಗ, ಆಮ್ಯಾಗ ನಾವ್ ಏನಾರ ಮಾಡ್ಕೋತೇವಿ. ಹಾ, ನಾ ಅಂತೂ ಬಿಡುದಿಲ್ಲ ಹಡಿಬಿಟ್ಟಿಗೆ.
ಅಯ್ಯಯ್ಯಯ್ಯವ್ವ, ನನ್ನ ಕೊಡ ಯಾರಲ್ಲಿ ಹಿಂಗೆ ಹೋಗದವ್ರು? ಯಾ ಹಡಿಬಿಟ್ಟಿ ನನ್ನ ಕೊಡ ಹಿಂದೆ ಹೋಗೋದಕ್ಕಿ?
ಅಯ್ಯಯ್ಯವ್ವ, ಈ ಪಿಸರು ಬೇಕು ಬಂದ ಬಿಟ್ಲಲ್ಲ. ಅಯ್ಯ, ಏನ ಬರಾಗ ನನ್ನ ಜೋಡ ಮಾತಾಡಿಸಾಳ, ಆಕೆ ಗೊತ್ತಾಕೈತಿ. ನಾ ಈಗ ಬಂದೇನಂತ ಹೇಳಿ ಹೆಂಗಾದ್ರೂ ನಾನು ಕೊಡ ತುಂಬೇವು ಬಳಕನ ತೊಗೊಂಡು ಹೋಗ್ಬಿಡ್ತೀನಿ. ಯಾರ ಮಾಡ್ಕೋತ ಕುಂದ್ರೋಲ್ಲ ಯಾಕ? ಏ ಯಾರಿಗತ್ತ ಹೇಳೋದು? ಏ ನಂದೊಂದು ತುಂಬೇವ ಸಾಕು ನನಗೆ. ನಾ ತುಂಬ್ಕೊಳ್ತನ ಸುಮ್ಮ ನಿಂದ್ರಗಿತ್ತವ, ಸುಮ್ಮ ಬಾಯಿ ಮಾಡಕ್ ಹೋಗ್ಬೇಡ.
ಸರಿರಲೇ ಸರಿ ರೀ. ಹಾಂ, ಯಾವಕಿದೆ ಪಾಳೆ ಇಲ್ಲಿ? ಹಾಂ, ಬಿಡಾಡ್ಯಾರ ಯಾರು ಕೊಡ ಇಟ್ಟಿದ್ದಿಲ್ಲ ಇಲ್ಲಿ. ಹಾಂ, ನಿನ್ನೆ ರಾತ್ರಿ ತಂದು ಕೊಡ ಇಟ್ಟೋದಕ್ಕಿ ನಾ ಅದೀನಿ, ಮತ್ತೆ ನನ್ನ ಮುಂದೆ ನಾಟಕ ಮಾಡಾಕ್ ಬರ್ತೀರಿ. ಹಾಂ, ಆಕಿ ಶಾರದವಾಗ ಯಾವಕಿಲ್ಲಿ ಯಾವಕಿ ನೀರು ಬಿಟ್ಟಕ್ಕೀಗ?
ನಾನ ನೋಡು, ನಾನ ಬಿಟ್ಟೆ ನೋಡು ಶಾರದಾಕಾಗ ನೀರು. ಪಾಪ ಹಿರೇ ಮನುಷ್ಯಳು ನಸಕನ ಬಂದು ಕೊಡ ಇಟ್ಟು ನೀರು ತುಂಬ್ಕೊಂಡು ಹೊಂಟಾಳ. ಆಕಿನ ಕೊಡ ಹಿಂದೆ ತಗೋದು ಬಿಡೋಡಿ, ಇದು ಪಿಸರ್ ನಿತ್ತಾಳಲ್ಲ ಈಕಿ ಗೀತವ. ಆಕಿನ ಕೊಡ ತಂದು ನಡಬರ್ಕ್ ಶರ್ಷಾಳ. ಅಕ್ಕಿ ಬಿಟ್ಟಾಳ ಶಾರದಾಕ. ಬಾಯಿ ಮಾಡಿ ಕೇಸಿಂದ್ರ ಆಕಿನ ಕೊಡ ಆಕಿ ತುಂಬ್ಕೊಂಡು ಹೋದ್ಲು.
ಅಯ್ಯಯ್ಯ, ನಿನ್ನ ಮಾಣಿಗೇಡಿದ ಪಿಸರಿ ಹಳ್ಬಿಟ್ಟಿ ಊರು ಮಂಗ್ಯಾನಂತಕಿನ ನಿನಗೇನ ಬಂದೈತಲೆ ಬರಬಾರ್ದ. ನಿನ್ನ ಕೈ ಕರೆ ನಾಗರ ಹಾಕಡಿಲ್ಲ, ನಿನ್ನ ಬಾಯಾಗ ರಾಮನ್ ಹಾಕಲೆ, ಚಟ್ಟೋದು ಹೋಗಲೆ ಹಡಿಬಿಟ್ಟಿ. ಬರುದ ಈಗ ಬಂದಾಳಕೆ, ಆಕಿಂದ ಎಲ್ಲಿ ಪಾಳೆ ಬರ್ತಿರಬೇಕು? ಮಂಗ್ಯಾನಂತಕಿನ ನಿಮ್ಮ ಮಳ ಮಾಡಿ ಹೋಗ್ಯಾಳಕಿ. ಇಡತನ ನಿಂತ ನನ್ನ ಜೋಡಿನೇ ಮಾತಾಡ ಬಂದಾಳ, ಅಕ್ಕಿಂದ ಐತತ ಪಾಳೆ. ಯಾರಲ್ಲಿ ಯಾರು ಹೇಳದಕ್ಕಿ ನಿನಗ ಪಿಸರಿ? ನಾ ತನ್ನ ಮುಂಜಾನೆ ಕೊಡ ಇಟ್ಟಿನಿಲ್ಲಿ. ಬಂದಾಳಿಲ್ಲಿ ಸುಮ್ಮ ಬಾಯ ಮುಚ್ಕೊಂಡಿಂದರಿ. ಈಗ ನನ್ನ ಕೊಡ ತುಂಬ್ಕೊಂಡಿಂದ ಏನಾರ ಮಾಡ್ಕೊಂಡು ಸಾಯ್ರಿ ನೀವು.
ಏನ ಆಕಿ ಶಾರದಾಕ ಈಗ ಬಂದಾಳ? ಅಯ್ಯಯ್ಯ, ನನಗ ಮಳ ಮಾಡಿದ್ಲೇನಕಿ? ಏ, ನಿನ್ಕಿಂತ ಮೊದ್ಲು ಬಂದಿನಂತ ಹೇಳಿದ್ಲ. ನಾನು ಹುಚ್ಚಿರಂಗ ನಂಬಿಕೆಸಿಂದ ಮಳ್ಳಾದೆ ನೋಡು. ಅಯ್ಯಯ್ಯವ್ವ, ನನ್ಗೇನು ಗೊತ್ತಿತ್ತು ಈಗ ಬಂದಾಳ ಅಂತ ಹೇಳಿ. ಇವು ಕೂಡ ನಿನ್ನು ಏನಂಗಾರೆ? ಅಯ್ಯ, ನಾ ಇದೇ ಥರ ಕೊಡ ಇದ್ದು ಇವನ ನಾನು ಹಿಂದೆ ಸರಿಸಿ ನನ್ನ ಕೊಡ ಇಟ್ಟಿದ್ದೆ. ನಿನ್ನಂತವೇ ಸೇಮ್ ಆಕಿನೂ ಕೊಡ ಇದ್ದಲ್ಲ, ಅದಕ್ಕೆ ಆಕಿನೇ ಬಂದ ಇಟ್ಟಾಳಂತ ಮಾಡಿದ್ದೆ. ಅಯ್ಯ, ನನಗೇನು ಗೊತ್ತಿತ್ತು? ಆಯ್ತು ಅವ್ರವ, ತುಂಬ್ಕೊ ತುಂಬ್ಕೊ, ನಿಂದಾಗಿ ನಿನ್ನ ತುಂಬ್ಕೋತೀನಿ. ಸರಿ, ಈಗೇನಾರ ಹೇಳಕ್ಕೆ ಬಾ, ನೀನು ಬಾಯಾಗಿನ ಹಲ್ಲ ಕಿತ್ತೀನಿ. ಶಾರದಕ್ಕನ ಪಾಳೆ ಐತತ ಬಿಟ್ಟು ಕೊಟ್ಟಾಳ. ನಾ ಮುಂಜೆ ಮುಂಜಾನೆ ಹಾಸಿಗೆಗಿಂದ ಹೇಳೋಣ ಮೊದಲು ಬಂದು ಕೊಡ ಇಟ್ಟು ಹೋದಕ್ಕೆ ನಾ ಅದೇನು ಹೇಳಿ ನನಗೆ ಆಟ ಹಚ್ಚಾಳ. ಬಾರಲೆ ನೀನು. ಅಯ್ಯಯ್ಯವ್ವ, ಈಕಿನ ಬಾಯಿಗೆಲ್ಲ ಹಚ್ಕೋತ ನಿಂದಿರ್ಲಿ. ಒಂದು ಕೊಡ ಐತಿ, ತುಂಬ್ಕೊಂಡು ಹಾಳಾಗಿ ಹೋಗೋಲ್ಯಾಕ. ಇಟ್ಟೋತನ ನಾನು ನಿಂತೀನಿ, ಇದೊಂದು ಕೊಡ ಆಗುತ್ತ ನಿಂದಿರ್ತೀನಿ. ಏನು ಮಾಡೋದು? ಆ ಮುದುಕಿದಾಳಲ್ಲ, ಮುದುಕಿ ಮುದೋಡಿ. ಆಕಿಗೆ ಮುಂಜೆ ಮುಂಜಾನೆ ಪಾಳೆ ಹಚ್ಚಾಳ ಅಂತ ಹೇಳಿ ನಾ ತಿಳ್ಕೊಂಡು ಪಾಳೆ ಬಿಟ್ಟರೆ ಆಕಿ ಪಾಳೆನೇ ಹಚ್ಚಿಲ್ಲ ಅಂತ ಬರನ ತುಂಬ್ಕೊಂಡು ಹೋದ್ ನೋಡು. ಮಾಡ್ತೀನಿ ಆ ಮುದುಕಿ ಮುದೋಡಿಗೆ. ಈಕೆ ತುಂಬ್ಕೊಳ್ಳಿ. ನೋಡಿದ್ರಲ್ಲ, ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗಿಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ರಿ.